ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಅಂದರೆ, ನಾಳೆ ODI match England versus India ನಡೀತಾ ಇದ್ದು, ನಮ್ಮ ಇಂಡಿಯಾ ಟೀಮ್ ಜರ್ಸಿಯನ್ನು ರಿವೀಲ್ ಮಾಡಿದ್ದೆ. ಆ ಜರ್ಸಿಯನ್ನು ಮೇಲೆ ಸ್ಕ್ರೀನಲ್ಲಿ ತೋರಿಸ್ತೀನಿ ನೋಡಿ. ಇದೇ ಜರ್ಸಿ ನೋಡಿ, ರೋಹಿತ್ ಶರ್ಮಾ ಅವರು ಹಾಕೊಂತಿದ್ದಾರೆ ನೋಡಿ, ಅದೇ ಜರ್ಸಿ. ಭುಜದ ಮೇಲೆ ತ್ರಿವರ್ಣ ಧ್ವಜದ ಬಣ್ಣಗಳಿವೆ. ಹಾಗೆ ನೋಡೋಕ್ಕೆ ಪ್ರೀಮಿಯರ್ ಆಗಿ ಕಾಣಿಸುತ್ತವೆ. ಮತ್ತು ಇನ್ನೊಂದು ಅಪ್ಡೇಟ್ ಏನಂದರೆ, ನಮ್ಮ ಭಾರತ ಮತ್ತು ಇಂಗ್ಲೆಂಡ್ ODI ಮ್ಯಾಚ್ಗಳಲ್ಲಿ ವಿನ್ನಿಂಗ್ ಟೇಬಲ್ ನೋಡೋದಾದರೆ, ಎರಡು ಟೀಮ್ 52 ಮ್ಯಾಚ್ಗಳನ್ನ ಆಡಿವೆ. ಅದರಲ್ಲಿ 17 ಇಂಗ್ಲೆಂಡ್ ವಿನ್ ಆದರೆ ಇಂಡಿಯಾ 34 ವಿನ್ ಆಗಿವೆ. ಇದು ಇಂಗ್ಲೆಂಡ್ ಮತ್ತು ಇಂಡಿಯಾದ ಚಾರ್ಟ್ ಆಗಿದೆ. ಇದರ ಪ್ರಕಾರ ನೋಡಿದ್ರೆ ಇಂಡಿಯಾನೇ ಗೆಲ್ತೈತೆ ಅನ್ನಿಸ್ತೈತೆ. ಯಾಕಂದರೆ ಇಂಡಿಯಾ ಟೀಮ್ ಸ್ಟ್ರಾಂಗ್ ಇದೆ. ಸ್ಪಿನ್ನರ್ಸ್ ಮೂರು ಇದ್ದಾರೆ ನಮ್ಮ ಟೀಮ್ನಲ್ಲಿ. ಬ್ಯಾಟರ್ಸ್ ಕೂಡ ಬಹು ಅದ್ಭುತವಾದ ಪ್ರದರ್ಶನ ನೀಡಿದ್ದಾರೆ ಮೊನ್ನೆ ನಡೆದ ಸರಣಿಯಲ್ಲಿ. ಹಿಂದಿನ ಮ್ಯಾಚ್ ನೋಡೋದಾದರೆ ನಮ್ಮ ಟೀಮ್ ಭಾಳ ಅದ್ಭುತವಾದ ಪ್ರದರ್ಶನ ನೀಡ್ತೈತಿ. ನಾಳೆ ನೋಡಬೇಕು. ನೀವು ಕೂಡ ನೋಡಿ, ನಾನು ಕೂಡ ನೋಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you so much, love you all.